ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರೀ ಇವತ್ತು Saturday vlog ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. Saturday ಬೆಳಗ್ಗಿನ ಎದ್ದು ಗುಟ್ಲೆನ ಹೋದ್ವಿ ನಾನು ನಮ್ಮ ಮನೆಯವರು. ಹೋಗಿ ನಮ್ಮ ಮನೆ ಹತ್ರನ ಐತಿ ಹಳ್ಳಿ ತೋಟ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಹೋದ್ರೆ ಮಾತ್ರ ಅಲ್ಲಿ ಎಲ್ಲನೂ ಫ್ರೆಶ್ಶಾಗಿ ಎಲ್ಲ ಚಲೋ ತರಕಾರಿ ಸಿಗ್ತಾವೆ. ಹಾಗಾಗಿ ಹೋಗಿಬಿಟ್ಟು ತೊಗೊಂಬಂದ್ವಿ. ತೊಗೊಂಬಂದ ತಕ್ಷಣ ನಾನು ನಾಷ್ಟ ಮಾಡೋಕೆ ಅಡುಗೆ ಮನೆಗೆ ಹೋದೆ. ನಮ್ಮ ಮನೆಯವರು ಇವನ್ನೆಲ್ಲ ತೆಗೆದಿಡಾಕುಂತಿದ್ರು. ಯಾಕಂದ್ರೆ ಟೈಮ್ ಆಗಿತ್ತು, ಶನಿವಾರ ಬೇರೆ ರಜಾ ಅಂತ ಹೇಳ್ಬಿಟ್ಟು ಬೇಗ ಎದ್ದೇಳೋದಿಲ್ಲ, ಸ್ವಲ್ಪ ಲೇಟಾಗಿನ ಎದ್ದೇಳ್ತೀವಿ. ಬಟ್ ನಾನು ಒಂದು ಸ್ವಲ್ಪ ಬೇಗನೆ ಎದ್ದಿದ್ದೆ ಆವತ್ತಿನ ದಿವಸ, ಶನಿವಾರ. ಬೇಗ ಅಂದ್ರೆ ಏಳು ಗಂಟೆಗೆ ಎದ್ದಿದ್ದೆ. ಎದ್ಬಿಟ್ಟು ಕಸ್ದಾರ ಗಾಡಿ ಬಂದಿತ್ತು, ಕಸ ಹಾಕಿ ಬಂದಿದ್ದೆ. ಮತ್ತು ಯೂಟ್ಯೂಬ್ದು ಕೆಲಸ ಇತ್ತು, ಆ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಮತ್ತು ನಮ್ಮ ಮನೆಯವರು ತರಕಾರಿ ತೊಗೊಂಬಂದ್ಬಿಡಂಬ ಅಂತಂದರು. ಹಂಗಾಗಿ ಹೋಗಿ ತರಕಾರಿ ತೊಗೊಂಬಂದ್ವಿ. ನೋಡ್ಬೋದು ಬೆದ್ ಬದ್ನಿಕಾಯಿ ಅಂತೂ ಎಷ್ಟು ಚೆನ್ನಾಗದಾವೆ ಫ್ರೆಶ್ಶಾಗಿ. ಈ ರೀತಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಡ್ತೀನಿ, ಏನೂ ಆಗಲ್ಲ, ಚೆನ್ನಾಗಿರ್ತವೆ. ಬಟ್ ತೀರ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ದಂಗೆ ಇರೋಕ್ಕಾಗಲ್ಲ. ಕೆಲವೊಂದು ಒಂದು ಮೂರು ಬಾಕ್ಸ್ ಅದಾವು, ಅದರಲ್ಲಿ ಹಾಕಿಡಬೇಕಾಗಿತ್ತು. ಬಟ್ ಅವ್ರು ನಮ್ಮ ಮನೆಯವ್ರಿಗೆ ಗೊತ್ತಾಗಿಲ್ಲ ಅದು ಬಾಕ್ಸಿಂದು. ಆಮೇಲೆ ಮತ್ತೆ ನಾನು ಈ ಮೂರು ಬಾಕ್ಸ್ ಖಾಲಿ ಅದಾವು, ಇದ್ರೊಳಗೆ ಬದ್ನಿಕಾಯಿ ಮತ್ತು ಬೆಂಡೆಕಾಯಿ ಮತ್ತು ಚವಳಿಕಾಯಿ ತೊಗೊಂಬಂದಿದ್ದೆ. ಅವನ್ನೆಲ್ಲ ಹಾಕಿಟ್ಬಿಡ್ರಿ ಅಂತಂದು ಆಮೇಲೆ ಕೊಟ್ಟೆ ನಾನು. ಆಮೇಲೆ ಅವರು ಅದ್ರೊಳಗೆ ಹಾಕಿಟ್ರು. ಇಲ್ಲಿ ನೋಡ್ಬೋದು, ಎರಡು ಮ್ಯಾಂಗೋ ತೊಗೊಂಡೀನಿ, ಆಮೇಲೆ ಒಂದು ಮೂರು ಆ್ಯಪಲ್ಲು, ಒಂದೆರಡು ದಾಳಂಬ್ರಿ ಹಣ್ಣು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಬಂದೇ ಬಿಡ್ತಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಣ್ಣನ್ನು ತೊಗೊಂಬಂದು ಇಟ್ಕೊಂಡ್ರೆ ಮುಂದೆ ಹಬ್ಬದ ದಿವಸ ರೇಟ್ ಜಾಸ್ತಿ ಆಗಿಬಿಡ್ತೈತಿ, ಇನ್ನೂ ಇವಾಗಿನಕ್ಕಿಂತ ಇನ್ನೂ ಜಾಸ್ತಿ ಆಕೈತಿ. ಹಾಗಾಗಿ ಒಂದು ದಾಳಂಬ್ರಿ ಹಣ್ಣು ಮತ್ತು ಆ್ಯಪಲ್ ಇವಾಗಲೇ ತಂದು ಇಟ್ಕೊಂಡಿದ್ದೀನಿ. ನಮಿತಾಗ ಸ್ನ್ಯಾಕ್ಸಿಗೆ ಅಂತ ಹೇಳಿಬಿಟ್ಟು ತೊಗೊಂಬಂದೀನಿ. ಬಟ್ ಹಬ್ಬಕ್ಕೂ ಬರ್ತಾವಂಥೇಳಿ ತೆಗೆದು ಇಟ್ಟಿದ್ದೀನಿ. ನೋಡಬೇಕು ಏನು ಮಾಡ್ತೀವಿ ಅಂತ ಗೊತ್ತಿಲ್ಲ. ಯೂಸ್ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಹಬ್ಬಕ್ಕಂತಲೇ ಎತ್ತಿಕ್ತೀನಿ. ನೋಡ್ಬೋದು ನಮ್ಮ ಮನೆಯವರೆಲ್ಲನೂ ಕವರ್ಗೆ ಸಪ್ರೇಟ್ ಸಪ್ರೇಟ್ ಮಾಡಿ ಇಡಾಕುಂತಿದ್ರು. ಅದನ್ನು ನಮಿತಾಗನ ಕೈಯಲ್ಲಿ ಕೊಟ್ಟಿದ್ದಾರೆ, ಎಲ್ಲ ಎತ್ತಿಕ್ಕಮ್ಮ ಇವನ್ನ ಫ್ರಿಜ್ಜಲ್ಲಿ ಅಂತ ಹೇಳ್ಬಿಟ್ಟು. ಆಕಿ ತನಗೆ ಹೆಂಗೆ ಬೇಕು ಹೆಂಗೆ ತಿಳಿತೈತೋ ಹಂಗೆ ಇಡಾಕತ್ತಾಳ. ಮತ್ತು ಆಮೇಲೆ ಲಾಸ್ಟಲ್ಲಿ ನಾನೆಲ್ಲ ಚೆಕ್ ಮಾಡಿಕೊಂಡು ನನಗೆ ಹೆಂಗೆ ಬೇಕು ಹಂಗೆ ಅನುಕೂಲವಾಗಿ ಇಟ್ಕೊಂಡಿನಿ ಇಟ್ಕೊಂಡೆ ಫ್ರೆಂಡ್ಸ್. ಎಲ್ಲ ತರಕಾರಿನೂ ಫ್ರೆಶ್ಶಾಗಿ ಸಖತ್ತಾಗಿತ್ತು, ತುಂಬ ಖುಷಿ ಆಯಿತು ತರಕಾರಿ ನೋಡಿದ ತಕ್ಷಣ. ಇಲ್ಲಿ ನೋಡ್ಬೋದು ಚಾಕಿಟ್ಟೀನಿ.
ಅದಾದಮೇಲೆ ಇಲ್ಲೇ ನೋಡಿರಿ, ಚಾನ ಅವ್ರಿಗೆ ನಮಿತಾನೇ ಚಾ ಕಾಸು ಮಮ್ಮಿ ನಂಗೆ ಹೊಟ್ಟೆ ಹಸ್ತೈತಿ, ಚಾ ಬ್ರೆಡ್ಡು ತಿಂತೀನಿ ಅಂದ್ಲು. ಬ್ರೆಡ್ ಇದ್ದಿದ್ದಿಲ್ಲ, ಯಾಕಂದರೆ ಹಿಂದಿನ ರಾ ಹಿಂದಿನ ದಿವಸನ ಒಂದೆರಡು ಮೂರು ಇದ್ವು, ಅದನ್ನು ತಿಂದು ತಾನ ಖಾಲಿ ಮಾಡಿದ್ಲು. ಬ್ರೆಡ್ ಇದ್ದಿದ್ದಿಲ್ಲ. ಮತ್ತು ಹಂಗೆ ಚಹಾ ಕುಡಿದ್ಲು. ಮತ್ತು ಇದು ಮಾರಿಗೋಲ್ಡ್ ಬಿಸ್ಕೆಟ್ ಇದ್ವು ಒಂದು ನಾಲ್ಕೈದು, ಆ ಬಿಸ್ಕೆಟು ಚಹಾ ಕುಡಿದ್ಲು. ಅದಕ್ಕೆ ನಾನು ಲಘು ಲಘು ನಾಷ್ಟ ಮಾಡ್ಕೊಂಬಿಟ್ರಾಯ್ತು ಅಂತ ಹೇಳಿಬಿಟ್ಟು ನಾಷ್ಟಕ್ಕೆ ಈಗ ತರಕಾರಿ ಹೆಚ್ಕೊಳಕತ್ತೀನಿ. Veg fried rice ಮಾಡಿದ್ರಾಯ್ತು, ಎಲ್ಲ ತರಕಾರಿ ತೊಗೊಂಬಂದಿದ್ನಲ್ಲ, ಮತ್ತಿನ್ನು ತರಕಾರಿ ತೊಗೊಂಬಂದು ಮನ್ಯಾಗಿಟ್ಟು ಅದೇ ಚಿತ್ರಾನ್ನ ಏನಾದರೂ ಬೇರೆದು ಏನಾದರೂ ಮಾಡ್ಕೊಂತ ಕೂತ್ಕೊಂಡ್ರೆ ತಂದಿರೋ ತರಕಾರಿನ ಹಾಳಾಗಿ ಹೋಕ್ಕೈತಿ ಅಂತ ಹೇಳ್ಬಿಟ್ಟು ತರಕಾರಿ ಹೆಚ್ಚಿಬಿಟ್ಟು ನಾನು veg fried rice ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಾಕುಂತಿದ್ದೆ. ಈಗ ಇಲ್ಲಿ ನೋಡಿರಿ, ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು ಮಣ್ಣಿರುತ್ತೆ ಅದ್ರಾಗೂ ಕೂಡ. ಅದಕ್ಕೆ ನಾನು ಒಂದು ಎರಡು ಮೂರು ಸಲ ತೊಳೆದ್ಬಿಟ್ಟು ಯೂಸ್ ಮಾಡ್ಕೊತೀನಿ. ತರಕಾರಿ ಕ್ಯಾರೆಟು ಬೀನ್ಸು ಅವನ್ನೆಲ್ಲ ಹೆಚ್ಕೊಳಕತ್ತಿದ್ದೆ. ಇಲ್ಲಿ ನೋಡ್ಬೋದು ನಂದು ಡ್ರಿಂಕ್ಸು ಅಂದರೆ ನೆನೆ ಇಟ್ಟಿರ್ತೀನಲ್ಲ ಅದು, ನೀರಿಗೆ ಒಂದು ಸ್ವಲ್ಪ ಒಂದು ಸ್ಪೂನ್ ಜೀರಿಗೆ ಸಹ ಮತ್ತು ಸೋಂಪು ಮತ್ತು ಅಜ್ವಾನ ಹಾಕಿ ನೆನೆಸಿಟ್ಟು ಕುಡಿತೀನಿ. ಈಗ ಬರ್ರಿ veg fried rice ಮಾಡೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದೆ ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕಿದೆ. ತುಪ್ಪ ಹಾಕಿ ಮತ್ತು ಬಿಸಿ ಆದಮೇಲೆ ಇಲ್ಲಿ ನೋಡ್ಬೋದು ಒಂದು ದೊಡ್ಡದು ಈರುಳ್ಳಿನ ಉದ್ದುದ್ಕ ಕಟ್ ಮಾಡಿ ಹಾಕ್ಕೊಂಡಿನಿ. ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಅದನ್ನು ಕೂಡ ಉದ್ದುದ್ದಾಗಿನ ಕಟ್ ಮಾಡಿ ಹಾಕ್ಕೊಂಡಿನಿ. ಯಾಕಂದ್ರೆ ಕ್ಯಾಪ್ಸಿಕಮ್ ಹಾಕ್ತೀನಿ ಮತ್ತು ಬೀನ್ಸ್ ಹಾಕಿರ್ತೀನಿ ನೋಡಿರಿ, ಸೇಮ್ ಕಲರು ಸೇಮ್ ಆಗಿ ಕಾಣಿಸ್ತಾವು. ಅದಕ್ಕೆ ಮೆಣಸಿನ್ಕಾಯಿನ ಉದ್ದದಾಗಿ ಕಟ್ ಮಾಡಿ ಹಾಕಿದ್ರೆ ನೋಡಿಬಿಟ್ಟು ಸೈಡಿಗೆ ಎತ್ತಿಕ್ತಾರೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಮತ್ತು ಎಲ್ಲನೂ ಫ್ರೈ ಮಾಡಿದ ಮೇಲೆ ಒಂದು ಸ್ಪೂನಷ್ಟು ನಾನು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಹಾಕಿ ಫ್ರೈ ಮಾಡಿದಾದಮೇಲೆ ಈಗ ನೋಡ್ಬೋದು, ಫಸ್ಟಿಗೆ ನಾನು ಬೀನ್ಸು ಮತ್ತು ಕ್ಯಾರೆಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ತರಕಾರಿ ತೀರ ಮೆತ್ತಗಾಗಬಾರ್ದು, ಸ್ವಲ್ಪ ಕ್ರಂಚಿಯಾಗಿತ್ತು ಅಂದರೆ ತರಕಾರಿ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಅದನ್ನು ಫ್ರೈ ಮಾಡ್ತಾ ಮಾಡ್ತಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ಬೋದು. ಅಂದರೆ ತರಕಾರಿ ಒಂದು ಸ್ವಲ್ಪ ಸಾಫ್ಟಾಗಿ ಬೇಯ್ತೈತಿ ಅಂತ ಹೇಳಿಬಿಟ್ಟು ಈಗ ಮಿಕ್ಸ್ ಮಾಡಿದ ಮೇಲೆ ಒಂದು ಒಂದು ನಿಮಿಷ ನಾವು ಮುಚ್ಚಿಟ್ರೆ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ ತರಕಾರಿ. ಅದಕ್ಕೆ ಮುಚ್ಚಿಟ್ಟಿದ್ದೆ. ಮುಚ್ಚಿಟ್ಟಿದ್ನೆಲ್ಲ ಈಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನಾವು ಮಿಕ್ಸ್ ಮಾಡ್ತೀವಿ ನೋಡಿರಿ, ಅದು ತಳ ಅಂಟ್ಕೊಂಡಿರ್ತೈತಿ. ಅದು ಅದಕ್ಕೇನು ಭಯ ಪಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ಲ ಸಾಸ್ಗಳನ್ನ ಹಾಕ್ತೀವಿ ನೋಡಿರಿ, ಆವಾಗ ತಾನೇ ಬಿಟ್ಕೊಂಬರ್ತೈತಿ. ಈಗ ನೋಡಿರಿ, ಒಂದು ಎರಡು ಸ್ಪೂನಷ್ಟು ಟೊಮೆಟೊ ಸಾಸು, ಒಂದು ಸ್ಪೂನಷ್ಟು ಸೋಯಾ ಸಾಸು, ಒಂದು ಸ್ಪೂನಷ್ಟು ಇದು ಗ್ರೀನ್ ಚಿಲ್ಲಿ ಸಾಸನ್ನು ಹಾಕ್ಕೊಂಡೀನಿ. ಎಲ್ಲ ಸಾಸ್ಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈಗ ಒಂದು ಸ್ಪೂನಷ್ಟು ನಾನು ಗರಂ ಮಸಾಲೆನೇ ಹಾಕ್ಕೊಳಕತ್ತೀನಿ. ಗರಂ ಮಸಾಲೆ ಬೇಕಾ ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಆಪ್ಷನ್. ಹಾಕೋದ್ರಿಂದ ಒಂದು ಒಳ್ಳೆ ಪರಿಮಳ ಬರ್ತೈತಿ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ. ಅದನ್ನು ಹಾಕಿ ಫ್ರೈ ಮಾಡಿದ ಮೇಲೆ ಮುಚ್ಚಿಟ್ಟಿದ್ದೆ. ನೋಡ್ಬೋದು ಈಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಬರಾಕತ್ತೈತಿ. ಸಾಸ್ಗಳನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಅದು ಒಂಥರ ಹಸಿ ಸ್ಮೆಲ್ ಥರ ಇರ್ತೈತಿ. ಅದಕ್ಕೆ ಕುಕ್ಕರಲ್ಲಿ ಅನ್ನನ ಮಾಡಿಟ್ಕೊಂಡಿದ್ದೆ. ಅದನ್ನು ಈಗ ಡೈರೆಕ್ಟಾಗಿ ಕಡಾಳ್ಗಿಗೆ ಹಾಕ್ಕೊಂಡು ಅದನ್ನು ಆರಿಬಿಟ್ಟಿದ್ದೆ ಒಂದು ಐದರಿಂದ ಹತ್ತು ನಿಮಿಷ. ಒಂದು ಸ್ವಲ್ಪ ಅದು ಆರ್ತು ಅಂದ್ರೆ ಉದುರು ಉದುರಾಗಿ ಚೆನ್ನಾಗಿ ಬರ್ತೈತಿ. ಕಲ್ಸಾಕನು ಕೂಡ ಈಸಿಯಾಗಿ ನಾವು ಕಲಸ್ಕೋಬೋದು. ಆಗಿಂದಾಗ ಹಾಕಿದ ತಕ್ಷಣ ಕಲಸಿದ್ರೆ ಏನಾಗುತ್ತೆ ಅಂದರೆ ಮುದ್ದೆ ಥರ ಆಗುತ್ತೆ, ಇಲ್ಲಾಂದ್ರೆ ರೈಸು ಒಡೆದು ಹೋಗ್ಬಿಡ್ತೈತಿ, ನುಚ್ಚಕ್ಕಿ ಥರ ಆಗುತ್ತೆ. ಹಾಗಾಗಿ ಒಂದು ಐದರಿಂದ ಹತ್ತು ನಿಮಿಷ ಆರಿಬಿಟ್ಟು ಕಲಸಿ ಮೇಲೆ ಒಂದು ಸ್ವಲ್ಪ ನೋಡ್ಬೋದು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದೆ. ಈಗ ಹುಳಿಗೆ ನಾನು ವಿನೆಗರ್ ಏನೂ ಯೂಸ್ ಮಾಡಲಿಲ್ಲ, ಹಾಗಾಗಿ ಲಿಂಬೆ ಹಣ್ಣನ್ನು ಹಾಕ್ಕೊಳಕತ್ತೀನಿ. ಒಂದು ಲಿಂಬೆ ಹಣ್ಣಿನ ಹುಳಿನ ಹಿಂಡ್ಕೊಳಕತ್ತೀನಿ. ಹಿಂಡಿಬಿಟ್ಟು ಚೆನ್ನಾಗಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಹಾಕಿದ್ದೆ, ಒಂದು ಅರ್ಧ ಹಾಕಿದ್ರು ನಡೀತಿತ್ತು. ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿತ್ತು. ಹುಳಿ ಇಷ್ಟಪಡೋರಿಗೆ ಇಷ್ಟ ಆಕೈತಿ, ಬಟ್ ನಮ್ಮ ಮನೇಲಿ ಒಂದು ಸ್ವಲ್ಪ ಹುಳಿ ತಿನ್ನೋದು ಕಡ್ಮಿನ, ಹಾಗಾಗಿ ಸ್ವಲ್ಪ ಹಾಕಬೇಕಾಗಿತ್ತು ಅನ್ನಿಸ್ತು ನನಗೂ ಕೂಡ. ಚೆನ್ನಾಗಿತ್ತು. ನೋಡಿರಿ ಫ್ರೆಂಡ್ಸ್, ಅಡುಗೆ ಆಯಿತು, ಈಗ ತಿನ್ನಬೇಕು. ಎಲ್ಲರೂ ರೆಡಿ ಆಗ್ಯಾರ. ನಾವೇನು ಕುಂತಾಳ ನಮಿತಾನು ಎಲ್ಲ ತೆಗೆದಿಟ್ಟಾಳ ಈಗ ಊಟಕ್ಕೆ. ನೋಡ್ರಿ ಅಲ್ಲೇ ಊಟ ನಾಷ್ಟ ಎರಡು ಒಂದೇ ಆಗಿಬಿಡ್ತಾವೆ. ಶನಿವಾರ ಆಯ್ತಾರ ಟೈಮ್ ಭಾಳ ಆಯಿತು, ತಿನ್ಬೇಕೀಗ. ತಿಂದುಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀವಿ. ಫ್ರೈಡ್ ರೈಸ್ ಮಾಡೀನಿ, ಬರ್ರಿ ತಿಂತೀವಿ ಈಗ.
ನ ಸಿ ನೋಡಿ.
ಹ್ಞೂ
ಏನು?
ಕ್ಲಾಪ್ಸ್ ಹಾಕ್ತಾವ. ಏನಮ್ಮ
ಬೇರೆ
ಹಾಕ್ಲಾ?
ಹಾಕ್ಬೇಡ.
ಹಾಕ್ಬಾರ್ದಾ? ಹ್ಞೂ, ಬೇಡ ಬೇಡ. ನಿಮಗ್ರಿ? ಹ್ಞೂ, ಯಾರು ಹಾಕಂದ್ರೆ ಅವ್ರಿಗೆ ಹಾಕ್ತೀನಿ, ಯಾರು ಹಾಕ್ಬೇಡ ಅಂದ್ರೆ ಅವ್ರಿಗೆ ಹಾಕಲ್ಲ.
ಹಾಕು ಹಾಕು.
ಹಾಕ್ ಯಾರಿಗೆ ಮತ್ತು ಬೇಡ ಅಂದು
ಹ್ಞೂ ಹಾಕೊಂಬ.
ರೀ ತಿಂದು ಟೇಸ್ಟ್ ಹೇಳ್ರಿ ಬೇಗ ಬೇಗ.
ನಿಧಾನ ಇತ್ತ ಈಗ.
ನೋಡಿ ನಮಿತೆ
ಹಾಕು. ಸಾಕು.
ತಿಂದು ಬೇಗ ಬೇಗ ಟೇಸ್ಟ್ ಹೇಳ್ರಿ. ಐದು ನಿಂದಲ್ಲ ದೊಡ್ಡ ನೀ ತಗ್ರುವ ಅದನ್ನು ಹಂಗೆ ಕರೆಕ್ಟ್ ಐತಿ ಸೈಜ್. ಈಗ ಹಾಕ್ತೀನಿ ಬಾ ವಾಪಸ್. ನಂಗೆ ಚಲೋ ಆಗೈತೆ ರೀ? ನೀವು ತಿನ್ನಿರಿ, ಆಕಿ ತಿನ್ನಿಸ್ತೀನಿ ನೋಡು. ನಮಿತ
ಹ್ಞೂ ಹ್ಞೂ
ಸಾಕ ಬೇಕಂದ್ರೆ ಅಕ್ಕ ಒಂದು.
ಮತ್ತು ತಿನ್ನಕ್ಕಾಗಲಿಲ್ಲ ಅಂತಂದ್ರೆ.
ಹ್ಞೂ ಹ್ಞೂ ಮಸ್ತಾಗೈತಲ್ಲ, ಉದುರು ಉದುರಾಗಿನೂ ಬಂದೈತಿ.
ಹ್ಞೂ.
ಹೊರಗಡೆಯಿಂದ ತರ್ತಿರಲ್ಲ ಹಣ್ಣು ಹೆಂಗಿರುತ್ತದು, ಇವು ಕುದ್ದಿರೋದೇ ಇಲ್ಲ. ಹೆಂಗೈತೆ ನಮಿತ ಅಲ್ಲಿ ಹೇಳು?
ಸೂಪರ್.
ಸೂಪರ. ತರಕಾರಿ ಬೆಂದೈತೆ? ತಿನ್ನು ಬೇಗ ಬೇಗ, ನಿಧಾನವಾಗಿ ತಿನ್ನು. ಹ್ಞೂ ಹ್ಞೂ
ಅಂದ್ರೆ ಮೆಣ್ಸಿನ್ಕಾಯಿ ಅದು ಬೀನ್ಸ್ ಅದು ಹಂಗೆ.
ಮೆಣಸಿನ್ಕಾಯಿ ಸಪ್ರೇಟ್ ಇದು ಉದ್ದದ್ಕನ ಕಟ್ ಮಾಡಿಟ್ಟಿ ನೋಡು. ಹ್ಞೂ ಹಸ್ಕೊಂಡ ನಮಗೆ ಪಾಪ ಬಾಯ್ ಬಾಯ್ ಬಡ್ಕೊಂತ. ಈಗ ನೋಡಿರಿ, ನಾಷ್ಟ ಆಯಿತು. ನಾಷ್ಟ ಆದಮೇಲೆ ನಮಿತಾ ಮಾವಿನ ಹಣ್ಣು ತೊಗೊಂಬಂದಿದ್ರು ನಮ್ಮ ಮನೆಯವರು. ಯಾವಾಗಂದರೆ ಶುಕ್ರವಾರ ಪೂಜೆಗೆ ಅಂತ ಹೇಳಿಬಿಟ್ಟು ತೊಗೊಂಬಂದಿದ್ರು. ನಾನೇ ಹೇಳಿದ್ದೆ ಮಾವಿನ ಹಣ್ಣು ಸಿಕ್ಕರೆ ತೊಗೊಂಬರ್ರಿ ಪೂಜೆಗೆ ನೈವೇದ್ಯ ಇಡಕ್ಕೆ ಅಂತ ಹೇಳ್ಬಿಟ್ಟು. ಬಾಳೆಹಣ್ಣು ಮತ್ತು ಒಂದೆರಡು ಮಾವಿನ ಹಣ್ಣು ತೊಗೊಂಬಂದಿದ್ರು. ಆಕಿಗೆ ನಾಷ್ಟ ಮಾಡಿದ ತಕ್ಷಣ ಹೆಚ್ಕೊಂಡು ತಿನ್ನಾಕತ್ತಿದ್ಲು. ಯಾಕಂದ್ರೆ ಭಾಳ ಇಷ್ಟ ನೋಡಿರಿ ಆಕಿಗೆ ಮ್ಯಾಂಗೋ ಅಂದ್ರೆ. ಹಾಗಾಗಿ ಇಲ್ಲಿ ನೋಡ್ಬೋದು ಸ್ವಲ್ಪ ಚಹಾ ಉಳಿಸಿದ್ರು ಕುಡಿ ಅಂತ ಹೇಳ್ಬಿಟ್ಟು ಕುಡಿಯಾಕತ್ತೀನಿ. ಜಾಸ್ತಿ ಚಹಾ ಕುಡಿಯೋಂಗಿಲ್ಲ ಮುಂಚಾಕಿನ ಥರ, ಸ್ವಲ್ಪ ಕಡಿಮೆನ ಮಾಡೀನಿ ಫ್ರೆಂಡ್ಸು ಚಹಾ ಕುಡಿಯೋದು. ಅದಕ್ಕೆ ನೋಡಿರಿ ಸ್ವಲ್ಪ ಇಟ್ಟಾರ, ಅದು ಒಂದೇ ಟೈಮ್ ಕುಡಿತೀನಿ ನಾಷ್ಟ ಆದಮೇಲೆ. ನಾಷ್ಟ ಆದಮೇಲೆ ಕುಡಿಬೇಕು ಅನ್ಸುತ್ತೆ, ಹಾಗಾಗಿ ಸ್ವಲ್ಪ ಕುಡಿತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಕುಡಿತಿದ್ದೆ ಆವಾಗ, ಬಟ್ ಈಗ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯೋಂಗಿಲ್ಲ. ಇಲ್ಲಿ ನೋಡ್ಬೋದು ನಮ್ಮ ಮನೆಯವರು ಮನೆ ಕ್ಲೀನ್ ಮಾಡಕತ್ತಾರ. ಅಡುಗೆ ಮನೆ ಅಂತೂ ಹೋದ ವಾರನ ಕ್ಲೀನ್ ಮಾಡ್ಕೊಂಡಿದ್ವಿ. ರೂಮು ಮತ್ತು ಹಾಲು ಉಳ್ದೈತಿ ಅಂತಂದು ಹೇಳಿದ್ನಲ್ಲ, ಹಂಗಾಗಿ ಈಗ ರೂಮ್ನಿಂದ ಎಲ್ಲ ವಸ್ತುಗಳನ್ನ ತೆಗೆದಿಟ್ಟು ಅದನ್ನೆಲ್ಲ ಧೂಳ ಹೊಡೆದು ಕೊಡಕತ್ತಾರ ನನಗೆ. ಅವ್ರು ಈ ಥರ ಎಲ್ಲ ಹೆಲ್ಪ್ ಮಾಡೋದ್ರಿಂದ ನನಗೂ ಎಷ್ಟೋ ಹೆಲ್ಪ್ ಆಕೈತಿ. ಇಲ್ಲಾಂದ್ರೆ ನವ್ಯ ನಾ ಏನಾದರೂ ಒಂದು ಕೆಲಸ ಮಾಡಕ್ಕೆ ನಿಂತ್ರೆ ಕಿರ್ಚೋದು ಅಳೋದು ಹಿಂಗೆ ಮಾಡಕ್ಕೆ ನಿಂತ್ಬಿಡ್ತಾ. ಆಕಿನ ಸಮಾಧಾನ ಮಾಡಬೇಕು ಅಥವಾ ಕೆಲಸ ಮಾಡ್ಬೇಕಾ ಹೇಳ್ರಿ. ಅದಕ್ಕೆ ನಮ್ಮ ಮನೆಯವ್ರು ಇದ್ದಾಗ ಅವರೇ ಮಾಡಿಕೊಡ್ತಾರೆ. ನಾನು ಅಡುಗೆ ಪಡಿಗೆ ಹುಡ್ಗಿ ನೋಡ್ಕೊಳೋದು ಈ ಥರ ಎಲ್ಲ ಮಾಡ್ತಿರ್ತೀನಿ. ನೋಡಿರಿ ಎಲ್ಲನೂ ತೆಗೆದಿಡಾಕತ್ತಾರ.
ಸಾಕು ಸಾಕು ಫ್ರೆಂಡ್ಸ್. ನೋಡ್ರಿ, ನಂದು ವೇಟು ಒಂದು ಕೆ ಜಿ ಕಡಿಮೆ ಆಗೀನಿ, ಎರಡು ಕೆ ಜಿ ಕಡಿಮೆ ಆಗೀನಿ. ಐವತ್ತೇಳನ ಇದ್ದೆ, ಐವತ್ತೇಳನ ಐವತ್ತಾರು ಇದ್ದೆ. ಎರಡು ಕೆ ಜಿ ಇಲ್ಲ ಒಂದು ಕೆ ಜಿ ಕಡಿಮೆ ಆಗೀನಿ. ಹಳೆ ವೀಡಿಯೋದೊಳಗೆ ಶೇರ್ ಮಾಡಿ ನಾನು ಹೋತ್ ನೋಡ್ರಿ ಅದು.
ಇಲ್ಲಿ ನಾನು ಮಾಡ್ತೀನಿ.
ಇವತ್ತು ಚೆಕ್ ಮಾಡಿದೆ, ನಮ್ಮ ನಮಿತ ಚೆಕ್ ಮಾಡ್ತಾ ಇದ್ಲು. ಮಾಡುವ ಮೂವತ್ತೈದು ಬಂತಕ್ಕಿದು. ನಮಿತ ನಿಂದು ಮೂವತ್ತ್ನಾಲ್ಕು ಆತು ನೋಡಿ, ಈಗಾಗೆಲ್ಲ ಮೂವತ್ತೈದು ಇತ್ತು. ಸ್ಟ್ರೇಟಾಗಿ ನಿಂತಿಯೇನ? ಹ್ಞೂ ಓ ನಿಂದು ಮಾಡ್ಬೇಕಾ? ಮಾಡೋಣ. ಹಾಂ ಹ್ಞೂ ಇಳಿ. ಅವತ್ತು ಯಾವತ್ತು ಚೆಕ್ ಮಾಡಿದ್ವಲ್ಲ ನಾವು, ವಿಡಿಯೋ ತೆಗೆದು ನೋಡ್ಬೇಕು ಅದನ್ನು. ಐವತ್ತಾರು ಅನ್ಸುತ್ತೆ, ಐವತ್ತಾರು ಕರೆಕ್ಟ್ ಐತಿ ಅಂದಿದ್ರು. ಮತ್ತು ಎರಡು ಕೆ ಜಿ ಕಡಿಮೆ ಆಗೀನಿ ಅಲ್ಲ, ಎರಡು ಕೆ ಜಿ ಕಡಿಮೆ ಆಗೀನಿ. ಈ ಡ್ರೆಸ್ಸನ್ನು ಕೂಡ ಅಷ್ಟೇ ಕೈಯಾಗ ತೋಳ್ನಾಗ ಟೈಟ್, ಫುಲ್ ಟೈಟ್ ಆಕಿತ್ತು. ಈಗ ಹಾಕ್ಕೊಂಡಿನಲ್ಲ, ಫುಲ್ ಕಂಫರ್ಟೇಬಲ್ ಆಗೈತಿ ಡ್ರೆಸ್. ಖುಷಿ ಆಗುತ್ತೆ ನೋಡ್ರಿ ವೇಟ್ ಕಡಿಮೆ ಆಯಿತು ಅಂದ್ರೆ. ನಮ್ಮ ನಮಿತಾಗ ವೇಟ್ ಜಾಸ್ತಿ ಆಗ್ಬೇಕು, ಆಕಿಗೆ ಖುಷಿ ಆಗುತ್ತೆ. ಬಟ್ ನನಗೆ ವೇಟ್ ಕಡಿಮೆ ಆದ್ರೆ ಖುಷಿ ಆಕತಿ. ಈಕಿ ನೋಡ್ರಿ ಹೆಂಗೆ ಹೋಗ್ಕಾಳ.
ನಾನು ಇಷ್ಟ ಇದ್ರೆ ಸಾಕು.
ಹ್ಞೂ ಅಷ್ಟೇ ಸಾಕು, ಇನ್ನೊಂದು ಸ್ವಲ್ಪ ಮೀಡಿಯಮ್ ಆಗ್ಬೇಕು ನೀನು. ನೋಡ್ರಿ ನನ್ನ ಕರ್ಕೊಂಡು ಹೊಂಟಾಳ್ರಿ. ಒಟ್ಟು ಡೋರ್ನ್ಯಾಗ ಡೋರ್ ಹಾಕ್ಕೊಂಡು ಕುತ್ಕೋಬಾರ್ದು ಯಾರ್ದು, ಯಾರು ಡೋರ್ ಹಾಕ್ಕೊಂಡು ಯಾರು ಕುಂತಿಲ್ಲ ಸದ್ಯಕ್ಕೆ. ನಮ್ಮ ಮನೆಯವರು ಧೂಳ ಹೊಡ್ಯಾಕತ್ತಾರ ಮ್ಯಾಗಿಂದೆಲ್ಲ. ಇದು ಕಿಟಕಿ ಓಪನ್ ಮಾಡ್ಕೊಂಡ್ರ ಆ ಕಡೆ, ಇಲ್ಲಿ ಡೋರ್ ಓಪನ್ ಮಾಡ್ರಿ, ಇಲ್ಲಾಂದ್ರೆ ಅಡುಗೆ ಮನೆಗೆ ಹೋಗ್ಬಿಡುತ್ತೆ ಧೂಳೆಲ್ಲ. ಅದಕ್ಕೆ ಮೊನ್ನೆ ಕ್ಲೀನ್ ಮಾಡೀವಿ ಅಡುಗೆ ಮನೆ, ಮತ್ತು ಆ ಧೂಳು ಹೋಗಿ ಅಲ್ಲಿ ಕುಂತ್ಬಿಡುತ್ತೆ. ಅದಕ್ಕೆ ಡೋರ್ ಕ್ಲೋಸ್ ಮಾಡಿ ಧೂಳ ಹೊಡ್ಯಾಕತ್ತಾರ ನೋಡ್ರಿ ಈಕಿ. ಅಲ್ಲಿ ಹೋಗ್ಬೇಕು ಅವ್ರಪ್ಪನ ಹತ್ರ, ಅದಿಲ್ಲ. ಹ್ಞೂ ಹ್ಞೂ ಖುಷಿ ಆಯಿತು ನನಗಂತೂ. ಕಡಿಮೆನೇ ಆಗಿದ್ದಿಲ್ಲ ನಂದು ವೇಟ್ ಒಟ್ಟ, ಬಟ್ ಈ ಸಲ ಕಡಿಮೆ ಐತಿ. ಮತ್ತು ಮುಂದಿನ ತಿಂಗಳು ನೋಡ್ತೀನಿ, ವೇಟ್ ಚೆಕ್ ಮಾಡ್ತೀನಿ ಎಷ್ಟಾಗುತ್ತೆ. ಅದು ಡ್ರಿಂಕ್ಸ್ ಬೇರೆ ಕುಡಿಯಾಕತ್ತೀನಲ್ಲ, ಜೀರಿಗೆ, ಸೋಂಪು ಕಾಳು, ಅಜ್ವಾಯಿನ ಹಾಕಿ ಬಿಸಿ ನೀರಾಗ ಕುದಿಸಿ ಕುಡಿತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಎಕ್ಸಸೈಸ್ ಅಂದ್ರೆ ಟ್ವಿಸ್ಟರ್ ತರಿಸಿನಲ್ಲ, ಆ ಟ್ವಿಸ್ಟರಿಂದ ನೋಡವ್ವ ಯವ್ವ ನಿಂದ್ರಿಸೇ ಕೊಡೋ, ಹೋಗು ನಿಂತ್ಕೊ ಹೋಗು, ಅಂಟ್ಕೊಂಡು ನಿಂದ್ರು ಕದಕ್ಕೆ.
ಅಲ್ಲೋಡಕ್ಕಿನ ಬಿಟ್ಬಿಡು ಬಿಟ್ಬಿಡು, ಅಲ್ಲೇ ನಿಂದಿರ್ಲಿ.
ಆತ ಡೋರ್ ತಗೊಂಡ್ ನಿಮ್ಮಪ್ಪ ಅಷ್ಟೇ.
ಆತ.
ಹಾಂ ಆತ ಅಂತಾರ ಅನ್ಬೇಡ್ರಿ, ಯಾಕಂದ್ರೆ ನಾವು ನಮ್ಮ ಭಾಷೆನ ಹಂಗೆ ಆತ ಈತ ಅಂತೀವಿ. ನಮ್ಮ ಗದಗ ಸೈಡು ಆತ ಈತ ಅಂತೀವಿ. ಕೆಲವೊಬ್ರು ಒಂದೊಂದು ಕಡೆ ಒಂದೊಂದು ಥರ ಭಾಷೆ ಫ್ರೆಂಡ್ಸ್. ಅವನು ಇವನು ಅಂತಾರ ಕೆಲವೊಬ್ರು, ಕೆಲವೊಬ್ರು ಏನೇನೋ ಅಂತಾರ. ಒಟ್ಟು ನಾವಂತೂ ಆತ ಈತ ಅನ್ನೋದು ಗ್ಯಾ ಜಾಸ್ತಿ. ಬಟ್ ಅದನ್ನು ನಾವು ಏನು ಇದನ್ನು ಮಾಡಲ್ಲ. ಅದು ರೂಢಿ ಬಂದೈತಿ, ಏನು ಮಾಡೋಕ್ಕಾಗಲ್ಲ, ಬ ಬರ್ತಾನೆ ಇರುತ್ತೆ ಆಗಾಗ. ನೋಡ್ರಿ ಹೆಂಗೆ ನಿಂತಾವಡ್ರಿ ಆಕಿ ಹೋಗಿ. ಫ್ರೆಂಡ್ಸ್ ನೋಡ್ರಿ, ಮ್ಯಾಗಿಂದೆಲ್ಲ ಕಸ ಧೂಳ ಹೊ ಧೂಳ ಹೊಡೆದು ಕೊಟ್ಟರು, ಸುತ್ತರ್ದೆಲ್ಲ ಕಸ ಗುಡಿಸಿದ್ರು. ಈಗ ತೆಳಗಿನ ಕಸ ನಾನು ಗುಡಿಸ್ಬೇಕಂತಿದ್ನೆಲ್ಲ, ಕುಂತಾರ ಅವರು ಎಲ್ಲ ಧೂಳ ಹೊಡೆದು. ಒಳಗೆ ರೂಮ್ನಾಗೆಲ್ಲ ಇಟ್ಟಿವಿ ನೋಡ್ರಿ. ಈಗ ಅದನ್ನೆಲ್ಲ ಕಸ ಗುಡಿಸಿ ಒರೆಸ್ಕೊಂಡು ಇವನ್ನೆಲ್ಲ ಅಲ್ಲಿ ಮತ್ತೆ ಹೊಳ್ಳಿ ಇಡಬೇಕು. ಈ ಸಲ ಹಾಂ ಈ ಸಲ ಮಂಚನ ಈ ಕಡೆಗೆ ಹಾಕೀವಿ, ಉಲ್ಟಾ ಹಾಕಿ.
ಕಿಟಕಿ ಕಡೆ.
ಹಾಂ, ಈ ಕಡೆ ಹಾಕೀವಿ ಈ ಸಲ. ಎಲ್ಲ ಪುಟ್ಟ್ಯಾಗ ತುಂಬಿಟ್ಟಿವಿ. ಇಲ್ಲೊಂದು ಸ್ವಲ್ಪ ಸೋಫಾದು ಅದು ಇದು ಕುಷನ್ ಎಲ್ಲ ಅಲ್ಲಿಟ್ಟಿವಿ, ಹಾಸ್ಗೆ ಅಲ್ಲಿಟ್ಟಿವಿ ನೋಡ್ರಿ.
ಇದನ್ನೆಲ್ಲ ನಾನೇ ಇಟ್ಟುಬಿಟ್ಟೆ.
ಏನು ಹಾಂ, ನಾವೇ ಇಲ್ಲಿ ಕುಂತಾಳೆ ನೋಡ್ರಿ.
ಇದನ್ನ ಅವೆಲ್ಲ ಜೋಡಿಸಿ.
ಹಾಂ, ನಾವೊಂದು ಆರಾಮ್ ಕೆಲಸ. ಈಗ ನಾನು ಇದನ್ನ ಕಸ ಗುಡಿಸ್ಬೇಕು. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದೆ, ಕೈಲಿ ವಾಶ್ ಮಾಡೋ ಕೈಲಿ ವಾಶ್ ಮಾಡಿ ಹಾಕಿ ಕೂತ್ಕೊಂಡಿದ್ದೆ. ನಮ್ಮ ಮನೆಯವ್ರು ಗುಡಿಸ್ಬಾ ಇದನ್ನ ಅಂದರು. ಪಾತ್ರೆ ಅದಾವು ತೊಳೆಯವು, ಪಾತ್ರೆನೂ ತೊಳಿಬೇಕು. ಫಸ್ಟ್ ಇದನ್ನು ಗುಡಿಸ್ಕೊಡ್ತೀನಿ ಅವರಿಗೆ. ಗುಡಿಸ್ಕೊಟ್ಟು ನಾನು ಮುಸ್ರೆ ತೊಳಿತೀನಿ, ಅವ್ರ ಕಿಟಕಿ ಬಾಗ್ಲ ಎಲ್ಲ ನೀಟಾಗಿ ಒರೆಸ್ತಾರೆ. ಇಲ್ಲಿ ನೋಡ್ರಿ, ಅವರು ಎಲ್ಲ ಕಿಟಕಿ ಬಾಗ್ಲ ಅವನ್ನೆಲ್ಲ ಒರ್ಸಾಕತ್ತಿದ್ರು. ನಾನು ಕಸ ಗುಡಿಸ್ಕೊಟ್ನೆಲ್ಲ, ಹಾಗಾಗಿ ಅವರು ಒರೆಸ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ನಾನು ನಾಷ್ಟ ಮಾಡಿದ್ನೆಲ್ಲ vegg fried rice, ಅದನ್ನೆಲ್ಲ ಮೊಸರಿದ್ದು ಮತ್ತು ಅವನ್ನೆಲ್ಲ ಪಾತ್ರೆ ಎಲ್ಲ ತೊಳೆದ್ರಾಯ್ತು ಅಂತೇಳ್ಬಿಟ್ಟು ತೊಳ್ಯಾಕತ್ತಿದ್ದೆ. ಯಾಕಂದ್ರೆ ಅವ್ರು ಒಂದು ಕೆಲಸ ಮಾಡಿದ್ರೆ ನಾನು ಒಂದು ಕೆಲಸ ಮಾಡಲೇಬೇಕಾಗತ್ತೆ. ಅವ್ರನ್ನ ಮಾಡೋಕೆ ಹಚ್ಚಿ ನಾನು ಕುಂದ್ರಕ್ಕಾಗಲ್ಲ. ಯಾಕಂದ್ರೆ ನಾನು ಮಾಡ್ತಾ ಇರ್ತೀನಿ ಕೆಲಸ, ಈ ಥರ ಎಲ್ಲ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಹೀಗೆಲ್ಲ ಮಾಡ್ತಿರ್ತೀನಿ. ಮತ್ತು ಈಗ ಅವರು ಕ್ಲೀನ್ ಮಾಡ್ಕೊತಾರೆ, ನಾನು ಅಡುಗೆ ಮಾಡಿದ್ರೆ ಹಸಿವಾದಾಗ ಊಟ ಮಾಡೋಕೆ ರೆಡಿ ಇರ್ತೈತಿ ಅಂತ ಹೇಳ್ಬಿಟ್ಟು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೆ. ನೋಡಿರಿ, ಇದನ್ನೆಲ್ಲ ಒರೆಸಿದ್ರು, ಬಾಗ್ಲನೂ ಒರೆಸಿದ್ರು, ಫ್ರಿಜ್ಜು ಬಾಗ್ಲ ಎಲ್ಲ ಸ್ವಚ್ಛಗೆ ಒರೆಸಿದ್ರು ನೋಡಿರಿ. ಡೋರೆಲ್ಲ ಮುಂದೆ ಎಲ್ಲ ಒರೆಸಿದ್ರ ಯಾರ್ರಿ ಅಲ್ಲಿ?
ಹಾಂ.
ಹ್ಞೂ, ಫ್ರಿಜ್ಜನ್ನು ಒರೆಸ್ಯಾರ. ಇದೊಂದು ಟೇಬಲ್ ಉಳ್ದೈತಿ, ಇದ್ರ ಮ್ಯಾಗೆಲ್ಲ ಒರೆಸ್ಕೊಂಡ್ರು. ಟಿವಿ ಗಿವಿ ಎಲ್ಲ ನೀಟಾಗಿ ಒರೆಸ್ಕೊಂಡ್ರು. ನಾನು ಪಾತ್ರೆ ತೊಳೆದೆ. ರೂಮ್ನ್ಯಾಗ ಒಂದು ಐತಿ
ಏನು?
ಕಿಟಕಿ.
ರೂಮ್ನಿಂದ ಆಮೇಲೆ ಫಸ್ಟ್ ಇದನ್ನು ಮುಗಿಸ್ಬಿಟ್ಟು.
ಇಷ್ಟೊತ್ತನ ಬಿಸಿಲು ಇದ್ದಿದ್ದಿಲ್ಲ, ಈಗ ಬಿಸಿಲು ಬಂದೈತೆ ನೋಡಿ ನಾವೇನು ಮೇಲೆ. ಹಾಂ, ಈಕಿ ಬರ್ಕೊಂತ ಕುಂತ. ಇವ್ರದ್ದು ಇನ್ನೇನು ಕೆಲಸ ಇರುತ್ತೆ ಮೇಡಮ್ ಅವ್ರದ್ದು, ಬರೆಯೋದ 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 ಬರೆಯೋದು, ಹೌದಿಲ್ಲ? ಹ್ಞೂ, ಏ ಏ ಅಂತ. ಹಾಂ, ಪಾತ್ರೆ ಎಲ್ಲ ತೊಳೆದೆ. ಈಗ ಒಂದು ಸ್ವಲ್ಪ ಇದನ್ನೆಲ್ಲ ಒರೆಸ್ಕೋಬೇಕು. ಒರೆಸ್ಕೊಂಡು ನುಗ್ಗೆಕಾಯಿ ತಂದೀನಿ, ನುಗ್ಗೆಕಾಯಿ ಸಾರು ಅನ್ನ ಮಾಡ್ತೀನಿ. ಸಾಂಬಾರು ಈಗ ಮಾಡಿದ್ದೆ ಅಂದ್ರೆ ರಾತ್ರಿಗಿನ ಆಕೈತಿ. ಅದಕ್ಕೆ ಮಧ್ಯಾಹ್ನ ಊಟ ಲೇಟ್, ಬೆಳಿಗ್ಗೆ ನಾಷ್ಟಾನೂ ಲೇಟ್, ಮಧ್ಯಾಹ್ನ ಊಟನೂ ಲೇಟ್ ನೋಡಿರಿ. ಅಲ್ಲಿ ಧೂಳ ಎಲ್ಲ ನಿನ್ನೆ ಹೊಡೆದೀನಿ ರೀ ಹೊರಗಿಂದ. ಹ್ಞೂ,
ಮಳೆ ನೀರು ಬಡಿತೈತಲ್ಲ, ಕಲ್ಲಿ ಬಿಡಿ.
ಹ್ಞೂ ಹ್ಞೂ ಪಡ್ದೆ ಹಂಗೆ ಕೊಡ್ಲೇನ ಹಾಕ್ತೀರೇನ? ಇದು ತೋರಣ ಮೊನ್ನೆ ವಾಶ್ ಮಾಡಿ ಇಟ್ಟೀನಿ, ಕೊಡ್ಲ ಈಗ?
ಹ್ಞೂ
ಅಲ್ಲದಿರಿ.
ಹ್ಞೂ
ಹ್ಞೂ ಪುಟ್ಟೆಗೆ ತೆಗೆದಿಟ್ಟಿನಲ್ಲಿ. ಎಲ್ಲೈತೆ ಅದು ಪುಟ್ಟಿ ನೋಡ್ರಿ, ಇಲ್ಲದ. ಇವನ್ನೆಲ್ಲ ವಾಶ್ ಮಾಡಿದ್ದು ಪುಟ್ಟ್ಯಾಗ ಹಾಕಿಟ್ಬಿಟ್ಟಿನಿ, ಮತ್ತು ಹೊರಗಿಟ್ರೆ ಧೂಳಾಕ್ಕವು ಅಂತ ಹೇಳ್ಬಿಟ್ಟು ಸೋಫಾ ಕವರ್ನ ಹಾಕಿದ್ದಿಲ್ಲ, ಕ್ಲೀನ್ ಮಾಡೋ ಮಟ್ಟ ಹಾಕೋದು ಬೇಡ ಅಂತಂದು. ತೋರಣ ಹಾಕಿಸ್ಬಿಡ್ತೀನಿ, ಎಲ್ಲ ಧೂಳ ಹೊಡೆದ್ರು ಸ್ವಚ್ಛ ಆತು. ತೋರಿ ಆಯ್ತನು ವರ್ಷದ ವಂಕಿ ಐತೆ ನೋಡ್ರಿ ರಿಂಗ್.
ಅಲ್ವಾ?
ಈಚೆ ಕಡೆ ಭಾಳ ಆತ, ಆಚೆ ಕಡೆ ಸ್ವಲ್ಪ ಆತು.
ಈಗ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಈ ಬಟ್ಟೆ ತೆಗಿಬೇಕು.
ಬೇಡ ಒರೆಸ್ಬೇಡ್ರಿ, ನಾಳೆ ಎಲ್ಲ ನೀಟಾಗಿ ಒರೆಸ್ಕೊತೀನಿ ನಾನು.
ಎಲ್ಲಿಗೆ?
ಅಲ್ಲಿದಷ್ಟೇ ಒರೆಸ್ರಿ, ಕೆಳಗಿಂದ ಚಂದ ಐತೆ ಅದನ್ನು. ಹೊಸ್ಲಿ ಪೂಜೆ ನಾಳೆ ಮಾಡ್ತೀನಿ. ಇವತ್ತು ಬರೀ ಕ್ಲೀನಿಂಗ್ ಆಯಿತು, ಹಾಗಾಗಿ ಇನ್ನೂ ಸ್ನಾನ ಮಾಡಿಲ್ಲ, ಮಾಡಬೇಕು. ಫಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಮಾಡಿದ್ರಾಯ್ತು. ಕಿವ್ಯಾನ್ ತೆಗಿ ಅದನ್ನ, ಕೊಡಿಲ್ಲ ಅದು ಹೆಡ್ಫೋನು.
ಚಾರ್ಜ ಇಲ್ಲ.
ಮತ್ತು ತೆಗೆದಿಡು, ಕಿವಿ ಬಂದು ಹಾಕೋ ನೋಡು, ಹಗಲೆಲ್ಲ ಇಟ್ಕೊಂಡೆ ಅಂದ್ರೆ ತಲೆ ಹಿಡಿತೈತಿ. ಈಗ ನೋಡಿರಿ ಅಡುಗೆ ಮಾಡಾಕತ್ತಿದ್ದೆ, ಹಾಗೆ ಹಿಂದೆ ಕುಕ್ಕರಲ್ಲಿ ಇದನ್ನು ಬ್ಯಾಳಿನ ಕುದಿಯಾಕಿಟ್ಟಿದ್ದೆ. ಬ್ಯಾಳಿಗೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಕುದ್ಸಾಕಿಟ್ಟಿದ್ದೆ. ಅದು ವಿಷಲ್ ಹೋಗಲಿ ಅಂತಂದು ಬಿಟ್ಟಿದ್ದೆ. ಇಲ್ಲಿ ನೋಡ್ಬೋದು ಹಸಿಮೆಣ್ಸಿನ್ಕಾಯಿನ ಹುರಿಯಾಕತ್ತೀನಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಮೊನ್ನೆ ರೀಸೆಂಟಾಗಿ ಈಗ ಒಂದು ವಾರದಿಂದ ಒಬ್ಬರು ಕಮೆಂಟ್ ಮಾಡಿದರು ಸಿಸ್ಟರ್, ಅವ್ರ ಹೆಸ್ರು ಮರ್ತೋಗಿದ್ದೀನಿ ನಾನು. ಅವರು ಹೇಳಿದರು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮಾಡ್ತೀರಲ್ಲ ನೀವು, ಎಲ್ಲದನ್ನು ಎಣ್ಣೆ ಹಾಕಿ ಹುರಿಬೇಕಾ ಹೆಂಗೆ ಹೇಳ್ರಿ, ಇಲ್ಲಾಂದ್ರೆ ನೀವು ನೆಕ್ಸ್ಟ್ ಟೈಮು ಮಾಡಿದ್ರಿ ಅಂದ್ರೆ ಅದನ್ನು ಶೇರ್ ಮಾಡ್ಕೊಳ್ರಿ ವೀಡಿಯೋದೊಳಗೆ ಅಂತಂದು ಕೇಳಿದರು. ಪ್ರತಿ ಸಲ ವೀಡಿಯೋ ಮಾಡಿದಾಗ ಶೇರ್ ಮಾಡಿದ್ರೆ ಹ ಪ್ರತಿ ಸಲ ನೋಡ್ತಿರ್ತಾರಲ್ಲ, ಅವ್ರಿಗೆ ಬೇಜಾರಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ಪಾಪ ಅವ್ರು ಕೇಳಾರಲ್ಲ ಮಾಡಿ ತೋರಿಸ್ರಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಅವ್ರೊಬ್ರಿಗೋಸ್ಕರನಾದರೂ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಿ ತೋರ್ಸಾಕತ್ತೀನಿ. ನೋಡ್ಬೋದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಎರಡು ಕಡೆ ನೀಟಾಗಿ ಹುರ್ಕೋಬೇಕು, ಹಸಿ ಬಿಸಿ ಇರಬಾರ್ದು. ಈಗ ಹುರ್ಕೊಂಬಿಟ್ಟು ನಾನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳಕತ್ತೀನಿ, ಯಾಕಂದ್ರೆ ಅದು ಆರಬೇಕು. ಹಾಗಾಗಿ ನೋಡಿರಿ, ಇಲ್ಲೇ ಸಾಂಬಾರಿಗೆ ಒಗ್ಗರಣೆ ಕೊಡೋಕೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೀನಿ, ಕರಿಬೇವು, ಎರಡು ಒಣ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ. ಇದು ಸಾಂಬಾರಿಗೆ ಆಗುತ್ತೆ. ಇದು ಬೆಳ್ಳುಳ್ಳಿ ಎರಡು ಬೆಳ್ಳುಳ್ಳಿ ಸುಲಿದಿಟ್ಕೊಂಡೀನಿ. ಇದು ಹಸಿ ಹಿಂಡಿಗೆ. ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ ಒಂದು ಹಿಡಿ ಅಷ್ಟು. ಆಮೇಲೆ ಇದು ನೋಡಿರಿ, ಹಸಿ ಮೆಣಸಿನ್ಕಾಯಿನ ಹುರಿದಿಟ್ಟೆ, ಆವಾಗಲೇ ತೋರಿಸಿದ್ನಲ್ಲ ಆ ರೀತಿ. ಈಗ ಇದನ್ನು ರುಬ್ತೀನಿ. ಕೇಳಿದರು ಹಸಿ ಹಿಂಡಿ ಹೆಂಗೆ ಮಾಡ್ತೀರಿ ತೋರಿಸ್ರಿ ಅಂತಂದು. ಪ್ರತಿ ಸಲ ಮಾಡಿದಾಗನೂ ತೋರಿಸಿರ್ತೀನಿ, ಬಟ್ ಅವ್ರು ನೋಡಿರಂಗಿಲ್ಲಲ್ಲ, ಹಾಗಾಗಿ ಹೊಸ್ದಾಗಿ ನೋಡ್ತಿರ್ತಾರಲ್ಲ ಅವ್ರು ಕೇಳ್ತಾರೆ. ಹಾಗಾಗಿ ಮಾಡಕತ್ತೀನಲ್ಲ, ಮಾಡಿದ್ದು ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳಕತ್ತೀನಿ ಇವತ್ತು. ಈಗ ಇದನ್ನು ರುಬ್ತೀನಿ. ಇಲ್ಲಿ ಬ್ಯಾಳಿ, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ಒಂದ್ಸಲ ಮೂರು ವಿಷಲ್ ಕೂಗಿಸ್ಕೊಂಡೆ. ಆಮೇಲೆ ಒಂದು ಮೂರು ನುಗ್ಗೆಕಾಯಿ ತಂದಿದ್ದೆ, ನುಗ್ಗೆಕಾಯಿನ ಹಾಕಿ ಒಂದು ವಿಷಲ್ ಕೂಗಿಸಿದ್ದೀನಿ. ಈಗಿನ ವಿಷಲ್ ಹೊಂಟೈತದು. ಅದು ಹೋಗೋದ್ರೊಳಗೆ ನಾನು ಹಸಿ ಹಿಂಡಿ ರೆಡಿ ಮಾಡಿ ಇಟ್ಕೊತೀನಿ. ಯಾಕಂದ್ರೆ ನಾಳೆ ಹಬ್ಬ ಐತೆ ನೋಡಿರಿ, ಹಾಗಾಗಿ ತರಕಾರಿಗೆ ಕಾಳು ಪಲ್ಯಕ್ಕೆ ಬೇಕಾ ಬೇಕು ಹಸಿ ಹಿಂಡಿ. ಅದನ್ನು ಹಾಕಿದ್ರನ ಒಂದು ಸಾಂಪ್ರದಾಯಿಕ ಅಡಿಗೆಗಳು ರೆಡಿ ಆಕ್ಕವು ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆಗೆ. ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಇಲ್ಲಿ ಅಕ್ಕಿ ನೆನೆ ಇಟ್ಟೀನಿ ಈಗ ಊಟಕ್ಕೆ ಅನ್ನಕ್ಕೆ. ಹಾಗಾಗಿ ಇದು ನಿನ್ನೆ ಕಳಸದಿಂದ ಅಕ್ಕಿ ತೆಗ್ದಿದ್ದು ನೋಡಿರಿ, ಆ ಅಕ್ಕಿನೂ ಕೂಡ ಇದ್ರಾಗ ಮಿಕ್ಸ್ ಮಾಡೀನಿ. ನೀರು ಹಾಕಿ ನೆನೆ ಇಟ್ಟೀನಿ ಈಗ ಇದ್ರಾಗ. ಪಾತ್ರೆನೂ ಕೂಡ ತೊಳೆದ್ನೆಲ್ಲ ಆಗೆಲ್ಲ ತೋರಿಸಿದೆ. ಆಮೇಲೆ ಇಲ್ಲಿ ಹೆಸ್ರು ಕಾಳು ನೆನೆ ಇಟ್ಟೀನಿ, ತೋರಿಸ್ತೀನಿ ರೀ. ಇಲ್ಲಿ ನೋಡಿರಿ, ಹೆಸ್ರು ಕಾಳನ್ನು ಕೂಡ ನೆನೆ ಇಟ್ಟೀನಿ. ಹೆಸ್ರು ಕಾಳು ನಾಳೆಗೆ ಬೇಕು ಪಲ್ಯ ಮಾಡೋಕೆ. ಆಲ್ರೆಡಿ ಈಗ ಚೌಳಿಕಾಯಿನೂ ಕೂಡ ನಮ್ಮ ಮನೆಯವ್ರು ಸೋಸಿ ಇಟ್ಬಿಟ್ರು, ಸೊಪ್ಪು ಚೌಳಿಕಾಯಿ. ಆವಾಗಲೇ ತರಕಾರಿ ತಂದ್ವಲ್ಲ ಬೆಳಿಗ್ಗೆ, ಆವಾಗ ಎಲ್ಲ ಸೋಸಿ ಇಟ್ಟಾರ. ನಾನು ನಾಷ್ಟ ಮಾಡ್ತಾಯಿದ್ದೆ, ಅವ್ರು ಅದನ್ನು ಸೋಸಾಕತ್ತಿದ್ರು. ಈಗ ಪಾತ್ರೆ ಎಲ್ಲ ತೊಳೆದು ಅಡ್ಗೆ ಮಾಡಕತ್ತೀನಿ, ಅವರು ಡೋರು ಕಿಟಕಿ ಅದನ್ನೆಲ್ಲ ಒರೆಸಿ ಕೊಡಾಕುಂತಾರ ನನಗೆ. ಇಬ್ಬರು ಮಾಡಿದ್ರನ ಬೇಗ ಬೇಗ ಆಕ್ಕೈತಿ ಕೆಲಸ. ಒಬ್ರ ಮ್ಯಾಗ ಅಂದ್ರೆ ಅಡುಗೆನೂ ಆಗಲ್ಲ, ಮನೆ ಕೆಲಸ ಆಕ್ಕೈತಿ ಬರೇ. ಅದಕ್ಕೆ ಅವರು ಈಗ ಕಬೋರ್ಡು ಮತ್ತು ಟ್ರಿಜುರಿ ಒರ್ಸಾಕತ್ತಾರ. ಹಾಲು ಹಾಲೆಲ್ಲ ಮುಗೀತು, ಕ್ಲೀನ್ ಆಯಿತು. ಈಗ ಇದು ಈ ಡೋರು ಒರ್ಸ್ಯಾರ, ಈ ಡೋರ್ ಒರ್ಸ್ಯಾರ. ಈಗ ಅದೊಂದು ಆದ್ರೆ ಆತು ನೋಡಿರಿ. ಕತ್ಲಾಗ್ಬಿಟ್ಟೈತಿ, ಮಾಡ ಆಗ್ಬಿಟ್ಟೈತಿ ಫುಲ್ಲು. ಬರೀ ಬಿಸಿಲ ಇಲ್ಲ ಇವತ್ತಂತೂ. ಸ್ಯಾಟರ್ಡೆ ಸಂಡೇ ಬಂತು ಅಂದ್ರೆ ಬರೀ ಇದೇ ಹಣೆ ಬರ. ಎಲ್ಲಿ ಹಾಂ ಎಲ್ಲಿ ಹೊರಗೆ ಹೋಗ್ಬಾರ್ದು ಅನ್ನೋ ಹಂಗೆ ಮಾಡುತ್ತೆ ಏನದು ಮಳೆರಾಯ.
ಅವ್ವ.
ವಾ ಬಾ ಆಯ್ತು, ಈಗ ಮಮ್ಮು ಆದ್ಗುಟ್ಲೆ ಊಟ ಮಾಡಿಸ್ತೀನಿ ನಿಂಗೆ. ಏನು ಕಾಣಿಸ್ವಲ್ದನ ನಿಮಗೆ, ಕತ್ಲು ಕತ್ಲು, ಲೈಟ್ ಹಾಕಿಲ್ಲ ಹಂಗಾಗಿ ಕತ್ಲಾಗೈತೆ ಅಲ್ಲಿ. ಈಗ ಇದನ್ನು ಹಿಂಡಿ ರುಬ್ತೀನಿ ನಾನು.
ನೋಡಿರಿ, ಈಗ ನಾನು ಹಸಿ ಹಿಂಡಿ ಅಥವಾ ಗ್ರೀನ್ ಚಟ್ನಿನಾದರೂ ಅಂದ್ಕೊಳ್ರಿ. ಹಸಿ ಹಿಂಡಿಗೆ ಏನೇನು ಹಾಕಾಕತ್ತೀನಿ ಅಂದ್ರೆ ಹುರಿದು ಇಟ್ಕೊಂಡಿದ್ನೆಲ್ಲ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಇಲ್ಲಿ ನೋಡ್ಬೋದು ಒಂದು ದೊಡ್ಡದು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿನಿ. ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿನಿ. ಕೊತ್ತಂಬರಿ ಸೊಪ್ಪು ನೀವು ಎಷ್ಟು ಹಾಕ್ತಿರೋ ಅಷ್ಟು ಘಮ ಘಮ ಅಂತಿರ್ತೈತಿ, ಚೆನ್ನಾಗಿರ್ತೈತಿ. ಆಮೇಲೆ ಬೆಳ್ಳುಳ್ಳಿನೂ ಕೂಡ ಅಷ್ಟೇ ಒಂದರಿಂದ ಎರಡು ಹಾಕ್ಕೋಬೋದು, ಚೆನ್ನಾಗಿರ್ತೈತಿ. ನಾನು ಕೂಡ ಒಂದೂವರೆಯಷ್ಟು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡು ಇಷ್ಟೇ ನೋಡಿರಿ, ಇನ್ನೇನು ಇಲ್ಲ ಹಸಿ ಹಿಂಡಿ ಮಾಡುವಂಥ ಕೆಲಸ. ಈಗ ನೋಡ್ಬೋದು ನು ರುಬ್ಕೊಂಬಂದೆ ನೀಟಾಗಿ. ನಮಗೆ ಬೇಕಂದರೆ ತರಿ ತರಿಯಾಗಿ ಆದರೂ ರುಬ್ಕೋಬೋದು, ಇಲ್ಲಾಂದ್ರೆ ನೈಸಾಗಿ ಪೇಸ್ಟ್ ಆದರೂ ಮಾಡ್ಕೋಬೋದು. ಇದು ಕಲ್ಲಾಗ ರುಬ್ತೀವಿ ನೋಡಿರಿ, ಕಲ್ಲಾಗ ರುಬ್ಬಿದ್ದಂತೂ ಇನ್ನೂ ಚೆನ್ನಾಗಿರ್ತೈತಿ ಟೇಸ್ಟ್. ಬಟ್ ಮಿಕ್ಸಿಯಲ್ಲಿನೂ ಕೂಡ ಚೆನ್ನಾಗೇ ಇರುತ್ತೆ, ತೀರ ಅಷ್ಟೇನು ಇದಿರಲ್ಲ, ಚೆನ್ನಾಗಿರ್ತೈತಿ. ತುಂಬ ಒಂದು ಒಳ್ಳೆ ಪರಿಮಳ ಬರ್ತಾಯಿತ್ತು, ಘಮ ಘಮ ಅಂತ ಇತ್ತು ಹೊರಗಡೆ ಎಲ್ಲ ಅದರದ್ದೇ ಒಂದು ಪರಿಮಳ ಬರ್ತಾಯಿತ್ತು ಫ್ರೆಂಡ್ಸ್. ಏನು ವಿಶೇಷವಾಗಿ ಮಾಡ್ತಾಯಿದ್ದಾರೆ ನಾವು ಅಡುಗೆ ಮನ್ಯಾಗ ಅಡುಗೆನ ಅನ್ನೋ ಥರ ಇತ್ತು, ಅಷ್ಟು ಚೆನ್ನಾಗಿ ಬರುತ್ತೆ ಇದ್ರದ್ದು ಫ್ಲೇವರ್. ಈಗ ನೋಡ್ಬೋದು ನಾನು ಮಿಕ್ಸಿ ಜಾರಲ್ಲಿರುವಂಥದ್ದೆಲ್ಲನೂ ಬಳದು ಹಾಕ್ಕೊಳಕತ್ತೀನಿ. ಈ ಸ್ಪ್ಯಾಚುಲ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್, ನೀವು ಕೂಡ ಒಂದು ಪರ್ಚೇಸ್ ಮಾಡಿರಿ, ತುಂಬ ಚೆನ್ನಾಗಿರ್ತೈತಿ. ಎಲ್ಲ ನೀಟಾಗಿ ಬರುತ್ತೆ. ಈ ಹಸಿಮೆಣ್ಸಿನ್ಕಾಯಿ ಹಿಂಡಿನೆಲ್ಲ ನಮ್ಮ ಊರ ಕಡೆ ಒಳ್ಳಾಗ ಕೈಯಲ್ಲೇ ರುಬ್ಬಿ ತೆಗಿತಿದ್ವಿ ನಾವು ಸಣ್ಣರಿದ್ದಾಗ. ಬಟ್ ತುಂಬಾ ಕೈ ಉರಿ ಬಂದ್ಬಿಡ್ತಿತ್ತು ನನಗಂತೂ. ಇಡೀ ದಿನ ನೀರಾಗ ಕೈ ಇಟ್ಕೊಂಡು ಕುಂದಿರ್ತಿದ್ದೆ, ಬಗ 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 ಉರಿತಿತ್ತು ಕೈ ಅಂತೂ. ನಮ್ಮವ್ವ, ಯವ್ವ ಮುಂದೆ ಹೆಂಗೆ ಮಾಡ್ತೀಯವ್ವ ನೀನು, ಖಾರ ರುಬ್ಬಕ್ಕೆ ಹಚ್ಚಿದ್ರೆ ಹೆಂಗೆ ಮಾಡ್ತಿ ಗಂಡನ ಮನ್ಯಾಗ ಅಂತಿದ್ಲು. ನಾವು ಗಂಡನ ಮನ್ಯಾಗ ಕಲ್ಲಾಗ ರುಬ್ತೀವಿ ಏನು ಮಿಕ್ಸಿಯಾಗ ರುಬ್ತೀವಿ ನೋಡೋಣ ಬಿಡು ಅಂತಂದು ನಮ್ಮವ್ಗೆ ಹೇಳ್ತಿದ್ದೆ. ಮಿಕ್ಸಿ ಒಳಗೆ ರುಬ್ತೀನಿ ಅಂತಂದು ಹೇಳ್ತಿದ್ದೆ. ದೇವ್ರು ಹಂಗೆ ಮಾಡಿದ ನನಗೆ, ಮಿಕ್ಸಿಯೊಳಗೆ ರುಬ್ಬೋ ಥರನೇ ಆಯಿತು. ಬಟ್ ತುಂಬ ಚೆನ್ನಾಗಿರುತ್ತೆ ಪಲ್ಯಕ್ಕೆ, ಸಾಂಬಾರಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ಹಸಿ ಹಿಂಡಿನ. ಈಗ ನೋಡಿರಿ, ಎಲ್ಲ ಅಡುಗೆ ಆಗಿತ್ತು. ಅಡುಗೆ ಮಾಡಿ ಸಾಯಂಕಾಲ ನಮ್ಮ ಮನೆಯವರು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿದರು. ದೀಪ ಹಚ್ಚಿದ ಮೇಲೆ ಈಗ ನೋಡ್ಬೋದು ಆಕೆಗೆ ಊಟ ಮಾಡಿಸ್ಬೇಕಂತ ಹೇಳ್ಬಿಟ್ಟು ರೆಡಿಯಾಗಿದ್ದೆ.